ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ರಿಗೂ 77ನೇ ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ನಮ್ಮ ದೇಶದ ಶ್ರೇಷ್ಠ ಸಂವಿಧಾನವನ್ನ ನಾವು ಅಂಗೀಕರಿಸಿ ಈ ದೇಶ ಗಣರಾಜ್ಯವಾದ ಈ ದಿನ ಸಂವಿಧಾನದ ವಿಶ್ವಮಾನ್ಯ ಆಶಯಗಳು ಎಲ್ಲೆಡೆ ಜಾರಿಯಾಗುವಂತೆ ನಾವೆಲ್ಲರೂ ಕೂಡ ಶ್ರಮಿಸುವಂತ ಪಣ ತೊಡೋಣ. ಬನ್ನಿ, ಇವತ್ತಿನ ವಿಷಯದ ಕಡೆಗೆ ನಾವು ಗಮನ ಹರಿಸೋಣ. ಇವತ್ತು ಟ್ರಂಪ್ ಕೈಯಲ್ಲಿನ ಅಮೆರಿಕ ಹಿಟ್ಲರ್ ಕೈಯಲ್ಲಿನ ಜರ್ಮನಿ ಹಾಗಾಗಿದೆ. ಹುಚ್ಚು ನಡೆಗಳು, ಹುಚ್ಚು ನಿರ್ಧಾರಗಳು ಇಡೀ ಜಗತ್ತಿನ ವ್ಯವಸ್ಥೆಗೇನೆ ಅಪಾಯಕಾರಿ ಅನ್ನೋ ಹಾಗಿವೆ. 1936ರ ಮಾರ್ಚ್ನಲ್ಲಿ ಅಡಾಲ್ಫ್ ಹಿಟ್ಲರ್ ಫ್ರೆಂಚ್ ಗಡಿಯ ಬಳಿಯ Rhineland ಪ್ರದೇಶಕ್ಕೆ 20,000ಕ್ಕೂ ಹೆಚ್ಚು ಸೈನಿಕರನ್ನ ಕಳಿಸಿದ. ಆ ರೀತಿ ಮಾಡೋದು ಸ್ವತಃ ವರ್ಸೈಲ್ಸ್ ಒಪ್ಪಂದ ಮತ್ತೆ ಲೊಕಾರ್ನೋ ಒಪ್ಪಂದದಂತಹ ಆ ಕಾಲದ ಪ್ರಮುಖ ಅಂತಾರಾಷ್ಟ್ರೀಯ ಒಪ್ಪಂದಗಳಿಗೆ ವಿರುದ್ಧವಾಗಿತ್ತು. ಮೊದಲನೆಯ ಮಹಾಯುದ್ಧದ ನಂತರ ಜರ್ಮನಿ ತನ್ನ ಮಿಲಿಟರಿಯನ್ನ ವಿಸ್ತರಿಸೋದನ್ನ ಮತ್ತೆ ವಿಶೇಷವಾಗಿ ಆ ಮಿಲಿಟರಿಯನ್ನ Rhineland ಪ್ರದೇಶಕ್ಕೆ ಕಳಿಸೋದನ್ನ ತಡೆಯಲಾಯಿತು. ಆದ್ರೆ ಮೇಕ್ ಜರ್ಮನಿ ಗ್ರೇಟ್ ಅಗೇನ್ ಆಕಾಂಕ್ಷೆಯೊಂದಿಗಿದ್ದಂಥ ಹಿಟ್ಲರ್ ಆ ಒಪ್ಪಂದಗಳಿಗಿಂತ ಜರ್ಮನಿ ದೊಡ್ಡದು ಅಂತ ಭಾವಿಸಿದ್ದ. ಜರ್ಮನಿ 3 ವರ್ಷಗಳ ಹಿಂದೆ ಲೀಗ್ ಆಫ್ ನೇಷನ್ಸ್ ನಿಂದ ಹಿಂದೆ ಸರಿದಿತ್ತು ಮತ್ತೆ ತನ್ನ ಮಿಲಿಟರಿಯನ್ನ ವೇಗವಾಗಿ ಪುನರ್ನಿರ್ಮಿಸ್ತಾ ಇತ್ತು. ಅಪಾಯ ಜಗತ್ತಿಗೆ ಬಹಳ ಸ್ಪಷ್ಟವಾಗಿತ್ತು. ಒಬ್ಬ ಸರ್ವಾಧಿಕಾರಿ ಯುರೋಪ್ನಲ್ಲಿ ಅವ್ಯವಸ್ಥೆ ಹರಡೋದನ್ನ ತಡೆಯೋದು ಇತರ ದೇಶಗಳ ಜವಾಬ್ದಾರಿಯಾಗಿತ್ತು. ಆದ್ರೆ ಆ ಕಾಲದ ಮಹಾನ್ ಶಕ್ತಿಗಳಾದಂತಹ ಫ್ರಾನ್ಸ್ ಮತ್ತೆ ಬ್ರಿಟನ್ ಹಿಟ್ಲರ್ ವಿರುದ್ಧ ಯಾವುದೇ ಕ್ರಮವನ್ನು ತೆಗೆದುಕೊಳ್ಳೋದಕ್ಕೆ ನಿರಾಕರಿಸ್ಬಿಟ್ವು. 1938ರಲ್ಲಿ ಹಿಟ್ಲರ್ ಆಸ್ಟ್ರಿಯಾವನ್ನ ವಶಪಡಿಸಿಕೊಂಡ. ಯುರೋಪಿಯನ್ ಶಕ್ತಿಗಳು ಪ್ರತಿಭಟಿಸಿದವು, ಆದ್ರೂ ಕೂಡ ಯಾರೂ ಮತ್ತೊಂದು ಮಹಾಯುದ್ಧದ ಅಪಾಯಕ್ಕೆ ತಯಾರಿರಲಿಲ್ಲ. ಅದು ಹಿಟ್ಲರ್ಗೆ ಮನಸ್ಸೋ ಇಚ್ಛೆ ನಡೆದುಕೊಳ್ಳೋದಕ್ಕೆ ಕಾರಣ ಆಯಿತು. ಫ್ರಾನ್ಸ್, ಬ್ರಿಟನ್ ಮತ್ತೆ ಪ್ರಪಂಚದ ಉಳಿದ ಭಾಗಗಳ ಸಡಿಲ ಮನೋಭಾವದಿಂದಾಗಿ ಹಿಟ್ಲರ್ನ ದುರಾಸೆ ಹೆಚ್ಚಾಯಿತು. ಅದಾದ ನಂತರ ಹಿಟ್ಲರ್ ಜೋಕೋಸ್ಲೋವಾಕಿಯಾದತ್ತ ದೃಷ್ಟಿ ನೆಟ್ಟ. ಕೆಲವು ತಿಂಗಳುಗಳ ನಂತರ ಹಿಟ್ಲರ್ ಪೋಲೆಂಡ್ ಅನ್ನು ಕೂಡ ಆಕ್ರಮಿಸ್ಕೊಂಡ. ಆಗ ಜಗತ್ತು ಕಣ್ತೆರಿತು ಮತ್ತೆ ಅವನನ್ನ ತಡೆಯಲೇಬೇಕಾದಂತಹ ಒಂದು ಅನಿವಾರ್ಯತೆಯಲ್ಲಿ ಎರಡನೇ ಮಹಾಯುದ್ಧ ನಡೆದು ಹೋಯಿತು. ಮುಂದಿನ 6 ವರ್ಷಗಳ ಯುದ್ಧ, ಲಕ್ಷಾಂತರ ಸಾವುಗಳು, ಜಾಗತಿಕ ವಿಪತ್ತು ತಲೆದೋರ್ತು. ಇದರ ನಂತರ ಜಗತ್ತು ಅರ್ಥಕೊಳ್ತು. 1936ರಲ್ಲಿನೇ ಹಿಟ್ಲರ್ನನ್ನ Rhineland ನಲ್ಲಿ ತಡೆದಿದ್ರೆ ಇದೆಲ್ಲ ಆಗ್ತಾ ಇರ್ಲಿಲ್ಲ ಅನ್ನೋದು ಅದಾದ ನಂತರ ಜಗತ್ತಿಗೆ ಅರ್ಥ ಆಗಿತ್ತು. ಎರಡನೇ ಮಹಾಯುದ್ಧವು ಸಂಭವಿಸ್ತಾ ಇರ್ಲಿಲ್ಲ. ಆದ್ರೆ ಬೇರೆ ಯಾವುದೇ ಹಿಟ್ಲರ್ ತನ್ನ ಇಚ್ಛೆ ಹಾಗೆ ಜಗತ್ತಿನಲ್ಲಿ ವಿನಾಶವನ್ನ ಉಂಟು ಮಾಡೋದಕ್ಕೆ ಸಾಧ್ಯ ಆಗಬಾರ್ದು. ಅದಾದ ಬಳಿಕನೇ ಮತ್ತೊಬ್ಬ ಹಿಟ್ಲರ್ ಮನಸ್ಸೋ ಇಚ್ಛೆ ಜಗತ್ತಿನಲ್ಲಿ ವಿನಾಶಕ್ಕೆ ಕಾರಣ ಆಗ್ಲೇಬಾರ್ದು ಅಂತಾನೆ ಪ್ರಪಂಚದಾದ್ಯಂತದ ದೇಶಗಳು ನಿಯಮ ಆಧಾರಿತ ಅಂತಾರಾಷ್ಟ್ರೀಯ ವ್ಯವಸ್ಥೆಗೆ ಬದ್ಧ ಆದ್ವು. ಸಾರ್ವಭೌಮತ್ವ ಮತ್ತೆ ಮೂಲಭೂತ ಮೌಲ್ಯಗಳ ಕುರಿತು ಒಮ್ಮತಕ್ಕೆ ಬರಲಾಯಿತು.
ವ್ಯಾಪಾರ ಮತ್ತೆ ಅಭಿವೃದ್ಧಿಯನ್ನ ಪ್ರೋತ್ಸಾಹಿಸಲಾಯಿತು, ಮಾನವ ಅಭಿವೃದ್ಧಿಯತ್ತ ಗಮನ ಹರಿಸಲಾಯಿತು. ಕಳೆದ 80 ವರ್ಷಗಳಿಂದ ಈ ಒಂದು ವ್ಯವಸ್ಥೆ ಜಗತ್ತಿನಲ್ಲಿ ಶಾಂತಿಯನ್ನ ಕಾಯ್ದುಕೊಳ್ತಾ ಇದೆ. ಯುದ್ಧಗಳು ನಡೆದಿದ್ರು ಕೂಡ ಅವುಗಳ ತೀವ್ರತೆ ಮಹಾಯುದ್ಧದ ಮಟ್ಟದಲ್ಲಿ ಇಲ್ಲ. ಆದ್ರೆ ಈ ನಿಯಮ ಆಧಾರಿತ ಕ್ರಮ ಪರಿಪೂರ್ಣವಾಗಿಲ್ಲ. ಕಡಿಮೆ ಬಲವುಳ್ಳಂತಹ ದೇಶಗಳನ್ನ ನಿಗ್ರಹಿಸುವಾಗ ಇದನ್ನ ದೊಡ್ಡ ಶಕ್ತಿಗಳು ಬಳಸ್ಕೊಳ್ತವೆ. ಮಿತಿಗಳು ಏನೇ ಇದ್ರೂ ಕೂಡ ಈ ಒಂದು ವ್ಯವಸ್ಥೆಯಿಂದಾಗಿ ಜಗತ್ತು ಅಗಾಧ ತಾಂತ್ರಿಕ ಅಭಿವೃದ್ಧಿಯನ್ನ ಕಂಡಿದೆ, ಸಮೃದ್ಧಿಯನ್ನ ಕಂಡಿದೆ ಅನ್ನೋದು ನಿಜ. ಇದು ಸರಾಸರಿ ವ್ಯಕ್ತಿಯ ಜೀವನವನ್ನ ಉತ್ತಮಗೊಳಿಸಿದೆ. 80 ವರ್ಷಗಳಿಂದ ಯಾರು ಹಿಟ್ಲರ್ನಂತೆ ನಡೆದುಕೊಳ್ಳದೇ ಇರೋದಕ್ಕೆ ಕಾರಣವಾದಂತಹ ಈ ನಿಯಮ ಆಧಾರಿತ ಅಂತಾರಾಷ್ಟ್ರೀಯ ವ್ಯವಸ್ಥೆಗೆ ಕಳೆದ ಕೆಲವು ತಿಂಗಳುಗಳಲ್ಲಿ ಹೊಸ ಅಪಾಯ ಎದುರಾಗಿದೆ. ಈಗ ಟ್ರಂಪ್ ಹೊಸ ಹಿಟ್ಲರ್ನಂತೆ ಕಾಣಿಸ್ಕೊಳ್ತಾ ಇದ್ದಾರೆ. ವೆನೆಜುವೆಲಾ, ಇರಾನ್ ಮತ್ತೆ Greenland ಕಡೆಗೆ ಟ್ರಂಪ್ ಆಕ್ರಮಣ ಹೆಚ್ಚಾಗ್ತಾ ಇದೆ. ಕಳೆದ ಕೆಲವು ವಾರಗಳಿಂದ ಯುರೋಪಿನಲ್ಲಿ ಭೀತಿ ಭುಗಿಲೆದ್ದಿದೆ. ಇದೇ ಸಂದರ್ಭದಲ್ಲಿ US ನಲ್ಲಿ ಮಾರುಕಟ್ಟೆಗಳು ಕುಸಿತ ಕಾಣ್ತಾ ಇವೆ. ಆದ್ರೆ ಟ್ರಂಪ್ ನಿಲುವು ಈಗ ದಾವೋಸ್ನಲ್ಲಿ ಮೃದುವಾದ ಹಾಗಿದೆ. ಅವರು Greenland ಆಕ್ರಮಣದಿಂದಾಗಿ ಹಿಂದೆ ಸರಿತಾ ಇರೋ ಹಾಗೆ ಕಂಡು ಬಂದಿದೆ. ಯುರೋಪ್ ಮತ್ತೆ ಕೆನಡಾದಂತಹ ದೇಶಗಳು ಒಟ್ಟಾಗಿ ನಿಂತದ್ದೇನೆ ಇದಕ್ಕೆ ಕಾರಣ. ಡೆನ್ಮಾರ್ಕ್ನಂತಹ ಸಣ್ಣ ದೇಶ ಕೂಡ ಯಾವುದೇ ಒಂದು ರಾಜಿ ಮಾಡ್ಕೊಳ್ಳದೇನೆ ದಿಟ್ಟತನವನ್ನ ತೋರ್ತು ಅನ್ನೋದನ್ನ ನಾವಿಲ್ಲಿ ಗಮನಿಸಬೇಕು. ಯುರೋಪ್ ಕೂಡ ಅಮೆರಿಕದ ವಿರುದ್ಧ ಬಳಸಬಹುದಾದಂತಹ ಸುಂಕ ಮತ್ತೆ ಮಾರುಕಟ್ಟೆಗಳ ಶಕ್ತಿಯನ್ನ ತೋರಿಸಿದೆ. ಯುರೋಪ್ ಎರಡನೇ ಮಹಾಯುದ್ಧದಿಂದ ಪಾಠಗಳನ್ನ ಕಲಿತಿದೆ ಮತ್ತೆ ಅದು ಅವತ್ತು ಹಿಟ್ಲರ್ನೊಂದಿಗೆ ಮಾಡಿದಂತಹ ತಪ್ಪುಗಳನ್ನೇ ಮತ್ತೆ ಮಾಡುವಂತಹ ಸ್ಥಿತಿಯಲ್ಲಿಲ್ಲ. ಯುರೋಪಿಯನ್ ರಾಷ್ಟ್ರಗಳು ಮೊದಲು Greenland ನ ಭದ್ರತೆಯ ಕಡೆಗೆ ಗಮನ ಕೊಟ್ವು. ಅಲ್ಲಿ ಮಿಲಿಟರಿ ಕವಾಯತುಗಳು ನಡೆಯೋದಿಕ್ ಪ್ರಾರಂಭಿಸಿದ್ವು, ಸೇನೆಯನ್ನ ನಿಯೋಜಿಸಿದ್ವು. ಈ ಮೊದಲು ನೆಟೋದ ಭಾಗವಾಗಿ ಅಮೆರಿಕಕ್ಕೆ ತ್ಯಾಗ ಮಾಡೋದಕ್ಕೆ ಸಿದ್ಧವಾಗಿದ್ದಂತಹ ಸೈನ್ಯ ಈಗ ಅದ್ರ ವಿರುದ್ಧ ನಿಲ್ಲೋದಕ್ಕೆ ಸಿದ್ಧವಾಗಿರೋದ್ರ ಬಗ್ಗೆ ಅಮೆರಿಕಕ್ಕೆ ಒಂದು ಸ್ಪಷ್ಟ ಸಂದೇಶ ಹೋಯ್ತು. ಗಾಜಾದಲ್ಲಿ ದೌರ್ಜನ್ಯವನ್ನ ಉತ್ತೇಜಿಸಿದಂತಹ ಇದೇ ಯುರೋಪಿಯನ್ ರಾಷ್ಟ್ರಗಳು ಇರಾನ್ ಮೇಲೆ ಅಮೆರಿಕ ಬಾಂಬ್ ಹಾಕಿರೋದನ್ನ ಮೆಚ್ಚಿದವರು, ವೆನೆಜುವೆಲಾ ಅಧ್ಯಕ್ಷರ ಅಪಹರಣವನ್ನ ನಿರ್ಲಕ್ಷಿಸುವಂತಹ ದೇಶಗಳು Greenland ಮೇಲೆ ಟ್ರಂಪ್ ಕಣ್ಣು ಹಾಕ್ತಾನೆ ಎಚ್ಚರ ಆದವು. ಬೇರೆಯವ್ರ ಮೇಲಿನ ಆಕ್ರಮಣಕ್ಕೆ ಅಮೆರಿಕದ ಹಿಂದೆ ನಿಂತವರು ಅಪಾಯ ತಮ್ಮದೇ ಹಿತ್ತಲಿಗೆ ಬಂದಾಗ ಎಚ್ಚರವಾದದ್ದು ಬೂಟಾಟಿಕೆಯನ್ನ ತೋರಿಸುತ್ತೆ. ಅಂತೂ Greenland ನ ಸ್ವಾಧೀನ ವೆನೆಜುವೆಲಾವನ್ನ ಸ್ವಾಧೀನಪಡಿಸಿಕೊಂಡಷ್ಟು ಸುಲಭ ಅಲ್ಲ ಅನ್ನೋದು ಟ್ರಂಪ್ಗೆ ಅರಿವಾಗಿದೆ. ಈಗ Greenland ಅನ್ನ ಅಮೆರಿಕ ಸ್ವಾಧೀನಪಡಿಸಿಕೊಳ್ಳೋದನ್ನ ವಿರೋಧಿಸುವಂತಹ ಯಾವುದೇ ಯುರೋಪಿಯನ್ ದೇಶ ಅದಕ್ಕಾಗಿ 10ರಿಂದ 25% ಹೆಚ್ಚುವರಿ ಸುಂಕವನ್ನ ಎದುರಿಸಬೇಕಾಗತ್ತೆ ಅನ್ನುವಂಥ ಬೆದರಿಕೆಯನ್ನು ಕೂಡ ಟ್ರಂಪ್ ಹಾಕಿದ್ರು. ಆದ್ರೆ ಸುಂಕದ ಭಯದಿಂದ Greenland ಬಗ್ಗೆ ಎಲ್ಲರೂ ಮೌನವಾಗ್ತಾರೆ ಅನ್ನುವಂಥ ಅವ್ರ ಲೆಕ್ಕಾಚಾರ ತಲೆ ಕೆಳಗಾಗಿದೆ. ಈಗ US ಗಿಂತನೂ ಚಿಕ್ಕ ಆರ್ಥಿಕತೆಯನ್ನ ಹೊಂದಿದ್ರು ಮತ್ತೆ US ರಫ್ತುಗಳ ಮೇಲೆ ಹೆಚ್ಚು ಅವಲಂಬಿತವಾಗಿದ್ರು ಕೂಡ ಯುರೋಪಿಯನ್ ಒಕ್ಕೂಟ ಹೋರಾಟಕ್ಕೆ ನಿಂತ್ಕೊಳ್ತು. ಸುಂಕದ ಬೆದರಿಕೆಗೆ ಮಣಿಯೋ ಬದಲು ಸ್ವತಃ US ಜೊತೆಗಿನ ವ್ಯಾಪಾರ ಒಪ್ಪಂದದ ಮಾತುಕತೆಗಳನ್ನ ಸ್ಥಗಿತಗೊಳಿಸ್ತು. ಅಂದ್ರೆ ಅಂತಿಮವಾಗಿ ಟ್ರಂಪೇ ಹಿಂದೆ ಸರಿಬೇಕಾಯ್ತು. ಯುರೋಪಿನ ಕಠಿಣ ನಿಲುವನ್ನ ನೋಡಿ ಟ್ರಂಪ್ ಆತಂಕಗೊಂಡಿರಬಹುದು. ಈಗ ದಾವೋಸ್ನಲ್ಲಿ ತಮ್ಮ ಭಾಷಣದಲ್ಲಿ ಟ್ರಂಪ್ ಗ್ರೀನ್ಲ್ಯಾಂಡ್ನಲ್ಲಿ ಮಿಲಿಟರಿ ಬಲವನ್ನ ಬಳಸೋದಿಲ್ಲ ಅಂತ ಜಗತ್ತಿಗೆ ಭರವಸೆಯನ್ನ ನೀಡಿದ್ರು. ಗ್ರೀನ್ಲ್ಯಾಂಡ್ಗೆ ಸಂಬಂಧಪಟ್ಟ ಹಾಗೆ ನೆಟೋ ಜೊತೆಗೆ ಹೊಸ ಒಪ್ಪಂದದ ಕುರಿತು ಮಾತುಕತೆಯನ್ನ ನಡೆಸ್ತಾ ಇರೋದಾಗಿ ಟ್ರಂಪ್ ಅವರು ಘೋಷಿಸಿದ್ರು. ಈ ಒಪ್ಪಂದದ ಅಡಿಯಲ್ಲಿ ಗ್ರೀನ್ಲ್ಯಾಂಡ್ ಮೇಲೆ ಅಮೆರಿಕಕ್ಕೆ ತಕ್ಷಣದ ನಿಯಂತ್ರಣ ಇರೋದಿಲ್ಲ. ಆದ್ರೆ ಗ್ರೀನ್ಲ್ಯಾಂಡ್ ನಲ್ಲಿರುವಂತಹ ಅಮೆರಿಕದ ನೆಲೆಯ ಮೇಲೆ ಅಮೆರಿಕದ ನಿಯಂತ್ರಣವನ್ನ ಹೆಚ್ಚಿಸೋದಕ್ಕೆ ಯತ್ನಿಸಲಾಗ್ತಾ ಇದೆ. ಅಂದ್ರೆ ವಾಸ್ತವವಾಗಿ ಎರಡನೇ ಮಹಾಯುದ್ಧದ ನಂತರ US Greenland ನಲ್ಲಿ ತನ್ನ ನೆಲೆಯನ್ನ ನಿರ್ವಹಿಸ್ತಾ ಇದೆ. ಮತ್ತೆ US ಕಂಪನಿಗಳು ಕೂಡ ಗ್ರೀನ್ಲ್ಯಾಂಡ್ ನಲ್ಲಿ ಹೂಡಿಕೆಯನ್ನ ಮಾಡಿದ್ದು ಯಾವುದೇ ಒಂದು ನಿರ್ದಿಷ್ಟ ನಿರ್ಬಂಧಗಳಿಲ್ಲ. ಆದ್ರೆ ಇಡೀ ಗ್ರೀನ್ಲ್ಯಾಂಡ್ ಅನ್ನೇ ತನ್ನದಾಗಿಸಿಕೊಳ್ಳುವಂತ ಟ್ರಂಪ್ ಯತ್ನ ಈಗ ವಿಫಲ ಆಗ್ಬಿಟ್ಟಿದೆ. ಮೊದಲು ಹೆದರ್ಸೋಕ್ ನೋಡುವಂತಹ ಟ್ರಂಪ್ ಈಗ ಸ್ವತಃ ತಾವೇ ಹೆದರಿದ್ದಾರೆ. ಭಯದಿಂದ ಅಲ್ಲ, ಬಲದಿಂದ ಉತ್ತರಿಸಿದಾಗ ಟ್ರಂಪ್ ಹಿಂದೆ ಸರಿತಾರೆ ಅನ್ನೋದು ಈಗಾಗ್ಲೇ ಗೊತ್ತಾಗಿದೆ. ಮೊದಲು ರಷ್ಯಾ, ಅದಾದ ನಂತರ ಚೀನಾ ವಿಷಯದಲ್ಲೂ ಕೂಡ ಹೀಗಾಗಿತ್ತು. ಈಗ ಯುರೋಪ್ ಅವರನ್ನ ಹೆದರಿಸಿದೆ. ಟ್ರಂಪ್ ಗ್ರೀನ್ಲ್ಯಾಂಡ್ ನಲ್ಲಿ ಹಿನ್ನಡೆಯನ್ನು ಅನುಭವಿಸಿದ್ದಾರೆ. ಆದ್ರೆ ಇದರ ಅರ್ಥ ಅವರು ಶಾಶ್ವತವಾಗಿ ಹಿಮ್ಮೆಟ್ಟಿದ್ದಾರೆ ಅಂತ ಅಲ್ಲ. ಬಹುಶಃ ಮತ್ತೆ ಟ್ರಂಪ್ ಗ್ರೀನ್ಲ್ಯಾಂಡ್ ನ ನಿಯಂತ್ರಣ ಮರಳಿ ಪಡೆಯೋದಿಕ್ಕೆ ಪ್ರಯತ್ನ ಪಡ್ತಾ ಇರಬಹುದು. ಟ್ರಂಪ್ ಅನ್ನ ಈಗ ಸಂಪೂರ್ಣವಾಗಿ ನಿಲ್ಲಿಸದೇ ಇದ್ರೆ ಹಿಂದೆ ಹಿಟ್ಲರ್ನಿಂದಾದಂತಹ ಅಪಾಯವನ್ನೇ ಮತ್ತೆ ಎದುರಿಸಬೇಕಾಗಬಹುದು ಅಂತ ಜಗತ್ತು ಅರಿತಿದೆ. ಈಗ ಗ್ರೀನ್ಲ್ಯಾಂಡ್ಗಿಂತ ಮೊದಲು ನೆರೆಯ ಕೆನಡಾವನ್ನ ಟ್ರಂಪ್ ಗುರಿ ಮಾಡಿದ್ರು. ಹಾಗಾಗಿ ಟ್ರಂಪ್ ಸುಂಕ ಯುದ್ಧದ ಮೊದಲ ಬಲಿಪಶುವಾಗಿದ್ದು ಕೆನಡಾ. ಕೆನಡಾ ಈಗಾಗಲೇ ಮುಂಬರುವ ಒತ್ತಡವನ್ನ ಎದುರಿಸೋದಕ್ಕೆ ತಯಾರಿಯನ್ನ ನಡೆಸ್ತಾ ಇದೆ. ಇತ್ತೀಚೆಗೆ ಕೆನಡಾ ಪ್ರಧಾನಿ ಮಾರ್ಕ್ ಕಾರ್ನಿ ಚೀನಾಕ್ಕೆ ಭೇಟಿಯನ್ನ ನೀಡಿದ್ರು. ಕಳೆದ 9 ವರ್ಷಗಳಲ್ಲಿ ಕೆನಡಾ ಪ್ರಧಾನಿಯೊಬ್ಬರ ಇದೇ ಮೊದಲ ಚೀನಾ ಭೇಟಿ ಅದಾಗಿತ್ತು. ಕಾರ್ನಿ ಚೀನಾದೊಂದಿಗೆ ವ್ಯಾಪಾರ ಒಪ್ಪಂದಕ್ಕೆ ಸಹಿಯನ್ನ ಹಾಕಿದ್ರು. ಈ ಒಪ್ಪಂದದ ಅಡಿಯಲ್ಲಿ ಕೆನಡಾ ಚೀನಾದ ಎಲೆಕ್ಟ್ರಿಕ್ ವಾಹನಗಳ ಮೇಲಿನ ಸುಂಕಗಳನ್ನ ಗಣನೀಯವಾಗಿ ಕಡಿಮೆ ಮಾಡುತ್ತೆ. ಇದಕ್ಕೆ ಪ್ರತಿಯಾಗಿ ಚೀನಾ ಕೆನಡಾದ ಕೃಷಿ ಉತ್ಪನ್ನಗಳ ಮೇಲೆ ವಿಧಿಸಲಾದಂತಹ ಪ್ರತಿಕಾರದ ಸುಂಕಗಳನ್ನ ಕಡಿಮೆ ಮಾಡುತ್ತೆ. ಎರಡೂ ದೇಶಗಳ ನಡುವಿನ ರಫ್ತು ಆಮದು ವ್ಯಾಪಾರ ಗಮನಾರ್ಹವಾಗಿ ಹೆಚ್ಚಾಗಲಿದೆ. ವರ್ಷಗಳ ಕಾಲ ಅಮೆರಿಕದ ನೆರಳಿನಲ್ಲಿದ್ದಂತಹ ಕೆನಡಾ ಈಗ ತನ್ನದೇ ಆದಂತಹ ಮಾರ್ಗವನ್ನ ಕಂಡುಕೊಂಡಿದೆ. ಮತ್ತಿದು ಬಹಿರಂಗವಾಗಿಯೇ ನಡೀತಾ ಇದೆ. US ಮೇಲೆ ಎಷ್ಟೇ ಅವಲಂಬಿತವಾಗಿದ್ರೂ ಕೂಡ ಆ ಒಂದು ಸ್ಥಿತಿ ಕೆನಡಾಕ್ಕೆ ತನ್ನನ್ನ ತಾನು ಉಳಿಸ್ಕೊಳ್ಳುವಂತಹ ಹಾದಿಯಲ್ಲಿ ಒಂದು ತಡೆ ಅನ್ನೋ ಹಾಗೆ ಕಾಣ್ತಾ ಇಲ್ಲ. 200 ವರ್ಷಗಳ ಹಳೆಯ ಮಿತ್ರ ರಾಷ್ಟ್ರವಾಗಿರುವಂತಹ ಅಮೆರಿಕದ ನಡೆಗೆ ಬೇಸತ್ತಂತಹ ಕೆನಡಾ ಈಗ ಒಂದು ದಿಟ್ಟತನದಿಂದ ನಿಂತ್ಕೊಂಡಿದೆ. ಚೀನಾದೊಂದಿಗೆ ಒಪ್ಪಂದಕ್ಕೆ ಸಹಿ ಹಾಕೋ ಮೂಲಕ ಕೆನಡಾ US ಪ್ರಭಾವದಿಂದ ಹೊರಬರುವಂತಹ ಒಂದು ಸ್ಪಷ್ಟ ಸಂಕೇತವನ್ನ ನೀಡಿದೆ. ಟ್ರಂಪ್ ಅಂತಾರಾಷ್ಟ್ರೀಯ ನಿಯಮಗಳನ್ನ ಹೇಗೆ ಕಿತ್ ಹಾಕ್ತಾ ಇದ್ದಾರೆ ಅನ್ನೋದ್ರ ಕುರಿತು ಹೆಚ್ಚಿನ ಚರ್ಚೆಗಳಿಲ್ಲ. ಈಗ ನಿಯಮಾಧಾರಿತ ಕ್ರಮ ಇಲ್ಲದೆ ಇದ್ರೆ ಜಗತ್ತು ಈಗ ಹೇಗೆ ರೂಪುಗೊಳ್ಳುತ್ತೆ ಅನ್ನುವಂಥ ಒಂದು ಪ್ರಶ್ನೆ ಎದ್ದಿದೆ. ಒಂದು ದೇಶ ಆರ್ಥಿಕತೆ ಮತ್ತೆ ಮಿಲಿಟರಿ ಎರಡರಲ್ಲೂ ಕೂಡ ಹೆಚ್ಚು ಶಕ್ತಿಯನ್ನ ಹೊಂದಿದ್ರೆ ಆ ದೇಶ ಸುರಕ್ಷಿತ ಮತ್ತೆ ಹೆಚ್ಚು ಸಮೃದ್ಧವಾಗಿರುತ್ತೆ. ದುರ್ಬಲವಾಗಿರುವಂತಹ ಮತ್ತೆ ಸಂಪನ್ಮೂಲಗಳು ಇಲ್ಲದಂತಹ ದೇಶ ಬಳಲುತ್ತೆ. ಅಮೆರಿಕ ಈಗ ಸ್ನೇಹಿತ ಮತ್ತೆ ಶತ್ರುಗಳ ನಡುವೆ ವ್ಯತ್ಯಾಸವನ್ನೇ ಮರೆತ ಹಾಗೆ ನಡ್ಕೊಳ್ತಾ ಇದೆ. ಹಾಗಾಗಿ ಕೆನಡಾ ಮತ್ತೆ ಯುರೋಪ್ನಂತಹ ಪಾಶ್ಚಿಮಾತ್ಯ ರಾಷ್ಟ್ರಗಳು ಚೀನಾ ಮತ್ತೆ ರಷ್ಯಾದಂತಹ ವಿರೋಧಿಗಳೊಂದಿಗೆ ವ್ಯವಹರಿಸಬೇಕಾಗತ್ತೆ. ಇವತ್ತು ಪ್ರತಿಯೊಂದು ದೇಶ ತನ್ನ ಅಸ್ತಿತ್ವಕ್ಕಾಗಿ ಎಲ್ಲಾ ದೊಡ್ಡ ಶಕ್ತಿಗಳನ್ನ ಪರಸ್ಪರ ಸಮತೋಲನಗೊಳಿಸಬೇಕಾಗತ್ತೆ. ಆದ್ರಿಂದ ಯಾವುದೇ ಒಂದು ಸೈದ್ಧಾಂತಿಕ ಗುಂಪುಗಾರಿಕೆ ಇರೋದಿಲ್ಲ. ಈ ಹೊಸ ವಿಶ್ವಕ್ರಮದಲ್ಲಿ ವಿಶ್ವಸಂಸ್ಥೆಯಂತಹ ಜಾಗತಿಕ ಸಂಸ್ಥೆಗಳಿಗೆ ಯಾವುದೇ ಗೌರವ ಅಥವಾ ಸ್ಥಾನ ಅನ್ನೋದೇ ಇಲ್ಲ. Donald Trump ಸ್ವತಃ ಶಾಂತಿ ಮಂಡಳಿ ಅನ್ನುವಂಥ ಒಂದು ಹೊಸ ಸಂಸ್ಥೆಯನ್ನ ಘೋಷಿಸಿದ್ರು. ಅಮೆರಿಕ ಇತರ 19 ದೇಶಗಳೊಂದಿಗೆ ಶಾಂತಿ ಮಂಡಳಿಯನ್ನ ಪ್ರಾರಂಭ ಮಾಡ್ತು. ಈ ಸಂಸ್ಥೆಯನ್ನ ಆರಂಭದಲ್ಲಿ ಗಾಜಾದಲ್ಲಿ ಕದನ ವಿರಾಮವನ್ನ ಜಾರಿಗೊಳಿಸೋದಕ್ಕೆ ರಚಿಸಲಾಗಿದೆ ಅಂತ ಹೇಳಲಾಯ್ತು. ಆದ್ರೆ ಅಮೆರಿಕ ಈಗ ಈ ಮಂಡಳಿಯ ಕೆಲಸ ಇತರ ಜಾಗತಿಕ ಸಂಘರ್ಷಗಳನ್ನ ಪರಿಹರಿಸೋದಾಗಿರ್ಬೇಕು ಅಂತ ಬಯಸುತ್ತೆ. 19 ಸ್ಥಾಪಕ ರಾಷ್ಟ್ರಗಳ ನಂತರ ಹಲವಾರು ಇತರ ದೇಶಗಳು ಈ ಶಾಂತಿ ಮಂಡಳಿಗೆ ಸೇರೋದ್ರ ಬಗ್ಗೆ ಮಾತಾಡಿವೆ. ಆದ್ರೆ ಅಮೆರಿಕ ಹೊರತುಪಡಿಸಿ ಬೇರೆ ಯಾವುದೇ ಪ್ರಮುಖ ಶಕ್ತಿಗಳು ಈ ಮಂಡಳಿಯ ಭಾಗ ಆಗಿಲ್ಲ. France, Britain, Russia, China, Bharat ಎಲ್ಲವೂ ಕೂಡ ಇನ್ನೂ ಈ ಮಂಡಳಿಯಿಂದ ಹೊರಗಿವೆ. ಟ್ರಂಪ್ ನೆಟೋದಂತಹ ಸಂಸ್ಥೆಗಳು ತಮ್ಮ ನಿಜವಾದ ಉದ್ದೇಶಗಳನ್ನ ಪೂರೈಸೋದಕ್ಕೆ ಸಾಧ್ಯವಾಗೋದಿಲ್ಲ ಅಂತ ತಿಳಿದಿದ್ದಾರೆ. ಅದಕ್ಕಾಗಿನೇ ಅವರು ಈಗ ತಮ್ಮದೇ ಆದಂತಹ ಒಂದು ಸಂಸ್ಥೆಯನ್ನ ರಚಿಸೋದಕ್ಕೆ ನೋಡ್ತಾ ಇದ್ದಾರೆ. ಕಳೆದ ದಶಕದಲ್ಲಿ ಚೀನಾ ವಿಶ್ವಸಂಸ್ಥೆ ಮತ್ತೆ WTO ಇಂದ ಬಯಸಿದಂತ ಫಲಿತಾಂಶ ಬರದೇ ಇದ್ದಾಗ ಇಂಥದೇ ಕೆಲಸಕ್ಕೆ ಪ್ರಯತ್ನ ಪಡ್ತು. ಚೀನಾ ಶಾಂಘೈ ಸಹಕಾರ ಮಂಡಳಿಯಂತಹ ಅಂದ್ರೆ SCO ಗುಂಪುಗಳು ಮತ್ತೆ ಸಂಸ್ಥೆಗಳ ಮೇಲೆ ಗಮನ ಹರಿಸ್ತು. ರಷ್ಯಾ ಕೂಡ ಅಂಥದೇ ಒಂದು ಯತ್ನದಲ್ಲಿದೆ. ಇಲ್ಲಿಯವರೆಗೆ ಸೌದಿ ಅರೇಬಿಯಾ ಮತ್ತೆ ಪಾಕಿಸ್ತಾನ ಈ ಇಸ್ಲಾಮಿಕ್ ನೆಟೋದ ಭಾಗ ಆಗಿದ್ವು. ಈಗ ಟರ್ಕಿ ಕೂಡ ಇದರಲ್ಲಿ ಸೇರ್ಕೊಂಡಿದೆ. ಭಾರತದ ಭದ್ರತೆಗೆ ಇದು ಅಪಾಯಕಾರಿಯಾಗಬಹುದು. ಇದು ಹೊಸ ವಿಶ್ವಕ್ರಮ ಆಗಿದ್ದು ಪ್ರತಿಯೊಂದು ದೇಶ ತನ್ನದೇ ಆದಂತಹ ಮೈತ್ರಿಗಳನ್ನ, ತನ್ನದೇ ಆದಂತಹ ಸಂಸ್ಥೆಗಳನ್ನ ಮತ್ತೆ ತನ್ನದೇ ಆದಂತಹ ಪ್ರಭಾವ ವಲಯವನ್ನ ರಚಿಸೋದಿಕ್ಕೆ ಪ್ರಯತ್ನ ಪಡ್ತಾ ಇವೆ. ಸಾಂಪ್ರದಾಯಿಕ ಮಿತ್ರ ರಾಷ್ಟ್ರಗಳು ಇರೋದಿಲ್ಲ, ನೈಸರ್ಗಿಕ ಮಿತ್ರ ರಾಷ್ಟ್ರಗಳು ಕೂಡ ಇರೋದಿಲ್ಲ, ಯಾವುದೇ ಒಂದು ಸಾರ್ವಕಾಲಿಕ ಮೈತ್ರಿ ಇರೋದಿಲ್ಲ. ಏನಾದ್ರೂ ಇದ್ರೆ ಭಯ ಮತ್ತೆ ಅನುಮಾನ ಮಾತ್ರನೇ ಇರುತ್ತೆ. ಈ ರಕ್ಷಿಸಿಕೊಳ್ಳುವಂತಹ ಆಟ ಒಂದು ವಿಚಿತ್ರ ಕಸರತ್ತಿನ ಹಾಗೆ ಕಾಣ್ತಾ ಇರುವಾಗ ಅಷ್ಟೇ ವಿಲಕ್ಷಣ ರೀತಿಯ ಅತಂತ್ರ ವ್ಯವಸ್ಥೆಯು ಕೂಡ ಇರೋ ಹಾಗಿದೆ. ವೀಕ್ಷಕರ, ಈ ಕುರಿತು ನೀವೇನ್ ಹೇಳ್ತೀರಿ, ನಿಮ್ಗೇನ್ ಅನ್ಸುತ್ತೆ, ಏನ್ ಅಭಿಪ್ರಾಯ ಇದೆ, ಅದನ್ನ ಈ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗ್ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ.